ದೇವಿಕನಿಗೆ ಇಬ್ರು ಹೆಣ್ಮಕ್ಳು, ಕಾವ್ಯ, ನವ್ಯ ಅಂತ. ಕಾವ್ಯ ದಪ್ಪಗೆ ಕಪ್ಪುಗೆ ನೋಡೋಕೆ ತಂಗಿ ಅಷ್ಟೇನು ಸುಂದರವಾಗಿರಲ್ಲ. ಆದರೆ ನವ್ಯ ತೆಳ್ಳಗೆ ಬೆಳ್ಳಗೆ ನೋಡೋಕೆ ಅಕ್ಕನಿಗಿಂತಾನೂ ತುಂಬ ಸುಂದರವಾಗಿರ್ತಾಳೆ. ಮನೇಲಿ ದೇವಿಕಾ ಕೂಡ ಇಬ್ರು ಹೆಣ್ಮಕ್ಳನ್ನ ಸಮನಾಗಿನೇ ನೋಡ್ತಾ ಇರ್ತಾಳೆ. ಒಬ್ಳು ಮಗಳು ಸುಂದರವಾಗಿದ್ದಾಳೆ ಅಂತ ಅಥವಾ ಇನ್ನೊಬ್ಳು ಮಗಳು ತುಂಬ ಕುರೂಪಿಯಾಗಿದ್ದಾಳೆ ಅಂತ ಯಾವುದೇ ತಾರತಮ್ಯ ಮಾಡ್ದೇನೆ ಇಬ್ರು ಒಂದೇ ಭಾವನೆಯಲ್ಲಿ ನೋಡ್ತಾ ಇರ್ತಾಳೆ. ಆದರೆ ಈ ಭಾವನೆ ಮಕ್ಕಳ ಮನಸ್ಸಲ್ಲಿ ಮಾತ್ರ ಇರೋದೇ ಇಲ್ಲ. ಅಯ್ಯೋ, ಇದೇನೆ ನವ್ಯ, ನಿನ್ನ ಅಕ್ಕ ಕೂಡ ಇವಾಗ ನಿನ್ನ ಕ್ಲಾಸೇ ಆಗಿದ್ದಾಳೆ. ಅವಾಗಾದ್ರೆ ಇಬ್ರು ಬೇರೆ ಬೇರೆ ಕ್ಲಾಸ್ ಆಗಿದ್ರಿ, ಹಾಗಾಗಿ ಇವಳು ನಿನ್ನ ಅಕ್ಕ ಅಂತ ಗೊತ್ತಾಗ್ತಿರ್ಲಿಲ್ಲ. ಆದರೆ ಇವಾಗ ಅಕ್ಕ ತಂಗಿ ಇಬ್ರು ಒಂದೇ ಕ್ಲಾಸ್ ಆಗಿದ್ರಲ್ಲೇ. ಛೇ, ನಾನೇನು ಹೇಳಿದ್ನೇನೆ ಅವಳಿಗೆ ಫೈಲ್ ಆಗು ಅಂತ? ನನಗೇನು ತುಂಬ ಇಷ್ಟ ನೋಡು, ನಾವಿಬ್ರು ಒಟ್ಟಿಗೆ ಇರೋದು. ನಾನೇ ಬೇಕು ಅಂತ ಕರೆದಿರೋ ಹಾಗೆ ಮಾತಾಡಬೇಡ ನೀನು. ಅಯ್ಯೋ, ಅದು ಹಾಗಲ್ಲ ಕಣೆ. ಇಷ್ಟು ದಿನ ಆದರೆ ನೀವಿಬ್ರು ಒಟ್ಟಿಗೆ ಇರ್ತಾ ಇರಲಿಲ್ಲ, ಹಾಗಾಗಿ ಅಕ್ಕ ತಂಗಿ ಅಂತ ಅನ್ನಿಸ್ತಾ ಇರಲಿಲ್ಲ. ಆದರೆ ಇವಾಗ ಹಾಗ ಹೇಳು? ಒಂದೇ ಕ್ಲಾಸ್ನಲ್ಲಿದ್ದೀರಾ, ಯಾವಾಗಲೂ ಒಟ್ಟಿಗೆ ಇರಬೇಕು. ಅವಳು ನೋಡಿದ್ರೆ ಹೇಗಿದ್ದಾಳೆ ನೋಡು, ಕಪ್ಪುಗೆ ದಪ್ಪುಗೆ. ಆದರೆ ನೀನು ಇಷ್ಟು ಚೆನ್ನಾಗಿದ್ಯಾ, ಹೇಗೆ ಇರ್ತೀಯ ಅವಳ ಜೊತೆ? ಛೀ, ನಾನು ಯಾಕೆ ಅವಳ ಜೊತೆ ಇರಲಿ? ನನಗೆ ನನ್ನ ಫ್ರೆಂಡ್ಸ್ ಇಲ್ವಾ ಹೇಳು? ಅವಳು ನೋಡಿದ್ರೆ ಅಸಹ್ಯ ಆಗುತ್ತೆ ನನಗೆ, ಇನ್ನು ನಾನು ಅವಳ ಜೊತೆ ಇರ್ತೀನ? ಅಯ್ಯೋ ಸಾಕು, ಸುಮ್ಮನೆ ಇರೆ. ಅವಳು ನಿನ್ನ ಅಕ್ಕ ಕಣೆ, ಎಷ್ಟೇ ಆದರೂ ನೀನು ಅವಳ ಜೊತೆನೇ ಇರಬೇಕು. ಅದು ಬಿಟ್ಟು ಈ ಥರ ಡವ್ ಎಲ್ಲ ಮಾಡಬೇಡಮ್ಮ. ಆದರೂ ನವ್ಯ, ಅವಳೊಂಥರ ನಿನಗೆ ದೃಷ್ಟಿ ಬೊಟ್ಟಿದ್ದಂಗೆ ಕಣೆ. ನೀನು ನೋಡಿದ್ರೆ ಇಷ್ಟು ಸುಂದರವಾಗಿದ್ಯಾ, ಆದರೆ ಅವಳು ಅದು ಏನು ಅಕ್ಕ ತಂಗಿ ಕಾಂಬಿನೇಷನ್ನೇ ನಿಮ್ಮಿಬ್ರದ್ದು. ಛೇ, ಹಾಳಾದವಳು 9ನೇ ಕ್ಲಾಸ್ ಫೇಲ್ ಆಗಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ 10ನೇ ಕ್ಲಾಸ್ ಆಗಿರ್ತಿದ್ಲು. ಆದರೆ ಇವಾಗ 9ನೇ ಕ್ಲಾಸ್ ಫೇಲ್ ಆಗಿ ಇವಳಿಂದ ನನ್ನ ಫ್ರೆಂಡ್ಸ್ ಎದುರಿಗೆಲ್ಲ ಅವಮಾನ ಆಗ್ತಿದೆ. ಛೇ. ನವ್ಯ, ಸ್ಕೂಲ್ ಮುಗೀತಲ್ಲ, ಬಾ ಮನೆಗೆ ಒಟ್ಟಿಗೆ ಹೋಗೋಣ. ನೋಡು, ನಿನ್ನ ಈ ಮುಖ ಇಟ್ಕೊಂಡು ನನ್ನ ಜೊತೆಗೆ ಬರಬೇಡ. ನೀನು ನೋಡಿದ್ರೇನೆ ಅಸಹ್ಯ ಆಗುತ್ತೆ. ನಿನ್ನ ನೋಡ್ಕೊಂಡಿದ್ಯಾ ಕನ್ನಡಿಲಿ ಎಷ್ಟು ಅಸಹ್ಯವಾಗಿದ್ಯಾ ಅಂತ? ನೆಟ್ಟು ಕುತ್ಕೊಂಡು ಓದಿದಿದ್ರೆ ಪಾಸ್ ಆಗಿರ್ತಿದ್ದೆ. ಆದರೆ ಇವಾಗ ನೋಡು, ಫೇಲ್ ಆಗಿ ಎಲ್ಲರೂ ಎದುರಿಗೂ ನನ್ನ ಮರ್ಯಾದೆ ಹೋಗೋ ಹಾಗೆ ಮಾಡ್ತಿದ್ಯಾ. ಛೀ. ಯಾಕೆ ನವ್ಯ ಹೀಗೆಲ್ಲ ಮಾತಾಡ್ತಿದ್ಯಾ? ನಾನೇನು ಬೇಕು ಅಂತ ಫೇಲ್ ಆಗಿದ್ದೀನಾ ಹೇಳು? ನಾನು ಚೆನ್ನಾಗೇ ಓದಿದೆ, ಆದರೆ ಏನು ಮಾಡಲಿ, ಫೇಲ್ ಆದೆ. ನಿನ್ನಷ್ಟು ಚೆನ್ನಾಗಿ ಓದಲ್ಲ, ಅದು ನನಗೂ ಗೊತ್ತು. ಸಾಕು, ಬಾಯಿ ಮುಚ್ಚು. ನೋಡು, ನೀನು ನನ್ನ ಜೊತೆ ಮಾತ್ರ ಬರಬೇಡ. ನೀನು ನನ್ನ ಜೊತೆ ಬಂದರೆ ನನ್ನ ಫ್ರೆಂಡ್ಸ್ ಎಲ್ಲರೂ ಏನು ಪಕ್ಕದಲ್ಲಿ ದೃಷ್ಟಿ ಬೊಟ್ಟಿಟ್ಕೊಂಡು ಓಡಾಡ್ತಿದ್ಯಲ್ಲ ಅಂತ ಗೇಲಿ ಮಾಡ್ತಾರೆ. ನೋಡು, ನೀನು ಯಾರ ಜೊತೆನಾರು ಬಾ, ಆದರೆ ನನ್ನ ಜೊತೆ ಮಾತ್ರ ಬರಬೇಡ. ನಾನು ನನ್ನ ಫ್ರೆಂಡ್ಸ್ ಜೊತೆನೇ ಹೋಗ್ತೀನಿ.
ಕಾವ್ಯ ತುಂಬ ಬುದ್ಧಿವಂತೆ ಏನಲ್ಲ, ಆದರೂ ತಕ್ಕಮಟ್ಟಿಗೆ ಓದ್ತಾ ಇದ್ದ ಹುಡುಗಿ. ಆದರೆ ಪಾಪ 9ನೇ ತರಗತಿ ಇರುವಾಗ ಫೇಲ್ ಆಗ್ತಾಳೆ. ಹಾಗಾಗಿ ಅಕ್ಕ ತಂಗಿ ಇಬ್ಬರು ಒಂದೇ ಕ್ಲಾಸ್ ಆಗ್ತಾರೆ. ಅಕ್ಕ ತಂಗಿ ಇಬ್ಬರು ಒಂದೇ ತರಗತಿ ಆಗಿದ್ರಿಂದ ನವ್ಯನ್ ಫ್ರೆಂಡ್ಸ್ ಎಲ್ಲರೂ ಗೇಲಿ ಮಾಡೋಕೆ ಶುರು ಮಾಡ್ತಾರೆ. ಇದರಿಂದ ನವ್ಯನಿಗೆ ತನ್ನ ಅಕ್ಕನ ಮೇಲೆ ತುಂಬಾನೇ ಕೋಪ ಬರುತ್ತೆ. ಯಾವಾಗಲೂ ಏನಾದರೂ ಒಂದು ಹೇಳಿ ಅವಮಾನ ಮಾಡ್ತಾನೆ ಇರ್ತಾಳೆ. ಹೀಗೆ ಒಂದು ಸ್ವಲ್ಪ ದಿನಗಳು ಕಳೆಯುತ್ತೆ. ಒಂದಿನ ಸ್ಕೂಲ್ನಲ್ಲಿ ಫಂಕ್ಷನ್ ಇರುತ್ತೆ. ಆ ಫಂಕ್ಷನ್ಗೆ ತನ್ನಿಬ್ರು ಮಕ್ಕಳಿಗೂ ಒಂದೇ ಥರದ ಬಟ್ಟೆ ತೆಗಿಬೇಕು ಅನ್ನೋದು ದೇವಿಕನ ಆಸೆ ಆಗಿರುತ್ತೆ. ಮಕ್ಕಳ, ನಿಮ್ಮ ಸ್ಕೂಲ್ನಲ್ಲಿ ಫಂಕ್ಷನ್ ಇದೆಯಲ್ಲ, ಆ ಫಂಕ್ಷನ್ಗೆ ಇಬ್ಬರಿಗೂ ಒಂದೇ ಥರದ ಬಟ್ಟೆ ತಂದ್ಕೊಡ್ತೀನಿ ಆಯಿತಾ? ಇಬ್ಬರು ಒಂದೇ ಥರದ ಬಟ್ಟೆ ಹಾಕ್ಕೊಂಡು ಇಬ್ಬರು ಒಂದೇ ಥರ ಕಾಣಿಸ್ಬೇಕಾಯ್ತಾ? ಅಯ್ಯೋ ಸಾಕು ಸುಮ್ಮನೆ ಇರಮ್ಮ, ಏನು ಒಂದೇ ಥರ ಕಾಣಿಸ್ತೀವಿ? ನಿನ್ನ ಮಗಳು ನೋಡಿದ್ಯಾ ಎಷ್ಟು ಕೆಟ್ಟದಾಗಿದ್ದಾಳೆ ಅಂತ? ಅದೇಂಗೆ ಇವಳು ನನ್ನ ಥರ ಕಾಣಿಸೋಕ್ ಸಾಧ್ಯ? ನವ್ಯ, ತೆಗೆದ್ ನಾಲ್ಕು ಬಾರಿಸ್ತೀನಿ ನಿನಗೆ. ಅದೇನ್ ಮಾತು ಅಂತ ಆಡ್ತಿದ್ಯಾ? ಅಲ್ಲ, ಅವಳು ನಿನ್ನ ಅಕ್ಕ ಕಣೆ, ಅವಳ ಬಗ್ಗೆ ಹೀಗೆ ಮಾತಾಡೋದಾ? ಅಯ್ಯೋ ಸಾಕು ಸುಮ್ಮನೆ ಇರಮ್ಮ, ಅಕ್ಕ ಆದವಳು ನನ್ಗಿಂತ ಓದೋದ್ರಲ್ಲೂ ಮುಂದೆ ಇರಬೇಕು, ಹಾಗೆ ನೋಡೋಕ್ಕೂ ಚೆನ್ನಾಗಿರ್ಬೇಕು. ಆದ್ರೆ ನಿನ್ ಮಗಳು ಇದ್ದಾಳೆ, ನೋಡೋಕ್ ಸೇಮ್ ರಾಗಿ ಮುದ್ದೆ ಇದ್ದಾಗಿದ್ದಾಳೆ, ಅದೇ ಕಲರು ಮತ್ತು ಅದೇ ಸೈಜು, ಸ್ವಲ್ಪನೂ ವ್ಯತ್ಯಾಸ ಇಲ್ಲ. ಅದೇನ್ ಮಗಳು ಅಂತ ಹೆತ್ತಿದ್ಯೋ ನೀನು, ಸ್ವಲ್ಪನೂ ಅಂದಾನೂ ಇಲ್ಲ ಚಂದಾನೂ ಇಲ್ಲ. ಏ ನವ್ಯ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ನಿನ್ಗೇನ್ ತಲೆ ಕೆಟ್ಟಿದ್ಯಾ? ಅದೇನ್ ಮಾತೆ ಈ ವಯಸ್ಸಲ್ಲೇ? ಒಡ ಹುಟ್ಟಿರೋ ಅಕ್ಕಂಗೆ ಹೀಗೆಲ್ಲ ಮಾತಾಡ್ತಿದ್ಯಲ್ಲ, ಯಾರೇ ನಿನ್ಗೆ ಇದನ್ನೆಲ್ಲ ತಲೆಗೆ ತುಂಬ್ತಾ ಇರೋದು? ಏನಾಗಿದೆಯಾ ನಿನಗೆ? ನೋಡಮ್ಮ, ನೀನ್ ಏನ್ ಹೇಳಿದ್ರು ಅಷ್ಟೇ, ನನಗ್ ಮಾತ್ರ ಇವಳಿಗೆ ತೆಗ್ದಿರೋ ಥರ ಬಟ್ಟೆ ತೆಗಿಬೇಡ. ನನಗೆ ಇವಳು ಕಂಡ್ರೇನೆ ಮೈಯೆಲ್ಲ ಉರಿಯುತ್ತೆ. ನನ್ನ ಜೊತೆ ನನ್ನ ಥರನೇ ಕಾಣೋದು ಬೇಕಾಗಿಲ್ಲ ಇವಳು. ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ನೋಡಿ ಗೇಲಿ ಮಾಡ್ತಾರಷ್ಟೇ. ಏ ನವ್ಯ, ನಿಂತ್ಕೊಳ್ಳೆ ಇಲ್ಲಿ. ಅಮ್ಮ ಹೋಗ್ಲಿ ಬಿಡಮ್ಮ, ನವ್ಯ ಹೇಳಿದ್ರಲ್ಲಿ ಏನು ತಪ್ಪಿಲ್ಲ. ನಾನು ಹೀಗಿರೋದಕ್ಕೆ ತಾನೇ ಅವಳು ಹೇಳ್ತಿರೋದು ನಾನು ಚೆನ್ನಾಗಿಲ್ಲ. ಪಾಪ ನನ್ನ ಜೊತೆಗೆ ಬಂದರೆ ಅವಳಿಗೂ ಒಂಥರ ಆಗುತ್ತೆ. ನೀನೇನು ಹೇಳಬೇಡ ಅವಳಿಗೆ. ಮಗಳೇ, ಅವಳೇನೋ ಬುದ್ಧಿ ಇಲ್ಲದೆ ಹಾಗೆಲ್ಲ ಮಾತಾಡ್ತಿದ್ದಾಳೆ, ನೀನೇನು ಬೇಜಾರು ಮಾಡ್ಕೋಬೇಡ ಆಯ್ತಾ? ಅವಳಿಗೆ ನಾನು ಬೈದು ಬುದ್ಧಿ ಹೇಳ್ತೀನಿ. ನವ್ಯ ತನ್ನಕ್ಕ ನೋಡೋಕೆ ಚೆನ್ನಾಗಿಲ್ಲ ಅನ್ನೋ ಕಾರಣಕ್ಕೆ ಅವಳ ಜೊತೆಗೆ ಬರೋದೇ ಬೇಡ ಅಂತ ಹೇಳ್ತಾ ಇರ್ತಾಳೆ. ಪಾಪ ದೇವಿಕನಿಗೆ ತನ್ನ ಮಗಳು ಈ ವರ್ತನೆ ನೋಡಿ ತುಂಬಾ ಕೋಪ ಬರುತ್ತೆ. ತನ್ನ ತಂಗಿ ಮಾತೆಲ್ಲ ಕೇಳಿ ಕೇಳಿ ಕಾವ್ಯನಿಗೆ ತಾನು ಚೆನ್ನಾಗಿಲ್ಲ ಅನ್ನೋದು ಮನಸ್ಸಲ್ಲೇ ಕೂತಿರತ್ತೆ. ಹೀಗೆ ಒಂದು ಸ್ವಲ್ಪ ದಿನಗಳು ಕಳೆಯುತ್ತೆ. ಅಕ್ಕ ತಂಗಿ ಇಬ್ಬರು PUC ಓದ್ತಾ ಇರ್ತಾರೆ.
ಕಾವ್ಯ ಓದೋದ್ರಲ್ಲಿ ನವ್ಯನ್ಗಿಂತ ಸ್ವಲ್ಪ ಹಿಂದೆನೇ ಇರ್ತಾಳೆ. ಹಾಗಾಗಿ ಪಾಪ ಏನೇ ಡೌಟ್ಸ್ ಬಂದರೂ ತನ್ನ ತಂಗಿ ಅಲ್ಲ ಅಂತ ಅವಳ ಹತ್ರ ಹೋಗಿ ಕೇಳ್ತಾ ಇರ್ತಾಳೆ. ನವ್ಯ, ನನ್ನ ಹಿಸ್ಟ್ರಿ ನೋಟ್ಸ್ನಲ್ಲಿ ಕೆಲವು ಕ್ವಶನ್ಸ್ಗೆ ಆನ್ಸರೇ ಸಿಕ್ಕಿಲ್ಲ, ನಿನ್ನ ನೋಟ್ಸ್ ಕೊಡು, ಆನ್ಸರ್ ಬರ್ಕೋತೀನಿ. ಅಯ್ಯೋ, ಇದೇನೇ ನವ್ಯ, ನಿನ್ನಕ್ಕ ನೋಡೋಕಂತೂ ಚೆನ್ನಾಗಿಲ್ಲ, ಖರಾಬಾಗಿದ್ದಾರೆ. ಅಟ್ಲೀಸ್ಟ್ ಒಂದು ಓದೋಕಾದ್ರೂ ಕರೆಕ್ಟಾಗಿ ಬರಲ್ವೇನೆ? ಯಾವಾಗಲೂ ಬಂದು ಬಂದು ನಿನ್ನ ಹತ್ರನೇ ಎಲ್ಲ ಕೇಳ್ತಾ ಇರ್ತಾರಲ್ಲ. ಅಲ್ಲ ಕಣೆ, ನಿಮ್ಮಿಬ್ರನ್ನ ಅಕ್ಕ ತಂಗಿ ಅಂತ ಯಾರೂ ಹೇಳಲ್ಲ ಕಣೆ. ಒಳ್ಳೆ ಬ್ಲ್ಯಾಕ್ ಅಂಡ್ ವೈಟ್ ಮೂವಿ ಇದ್ದಾಗಿದ್ದೀರಾ ಇಬ್ರು. ಛೇ, ನಿನಗೆ ಎಷ್ಟು ಸಾರಿ ಹೇಳಬೇಕು ನನ್ನ ಜೊತೆಗೆ ಬರಬೇಡ, ನನ್ನ ಹತ್ರ ಮಾತಾಡಬೇಡ ಅಂತ. ಯಾವಾಗ ನೋಡಿದ್ರು ನನ್ನ ಹಿಂದೆನೇ ಬರ್ತೀಯ. ನಿನ್ನಿಂದ ನನ್ನ ಫ್ರೆಂಡ್ಸ್ ಎದುರಿಗೆಲ್ಲ ಅವಮಾನ ಆಗ್ತಿದೆ ದಿನಾಲು. ನನ್ನ ಮರ್ಯಾದೆಯೆಲ್ಲ ಹೋಯ್ತು ನಿನ್ನಿಂದ. ಛೇ, ಯಾಕಾದರೂ ನನ್ನ ಅಕ್ಕ ಆಗಿದೆಯೋ ನೀನು. ಸಾರಿ ಕಣೆ ನವ್ಯ, ನನ್ನಿಂದ ನಿನಗೆ ಅವಮಾನ ಆಗ್ತಾ ಇದೆ ಅಂದರೆ ಇನ್ಮೇಲಿಂದ ನಿನ್ನ ಫ್ರೆಂಡ್ಸ್ ಎಲ್ಲ ಇರುವಾಗ ನಾನು ನಿನ್ನ ಹತ್ರನೇ ಬರಲ್ಲ, ನಿನ್ನ ಮಾತಾಡ್ಸೋದು ಇಲ್ಲ ಆಯ್ತಾ? ಮೊದಲು ಆ ಕೆಲಸ ಮಾಡು, ನಿನ್ನಿಂದ ನನ್ನ ಫ್ರೆಂಡ್ಸ್ ಎದುರಿಗೆ ನನ್ನ ವ್ಯಾಲ್ಯೂ ಎಲ್ಲ ಕಡಿಮೆ ಆಗ್ತಿದೆ. ದಿನಾಲು ನವ್ಯ ಕಾವ್ಯನ ತುಂಬ ಅಂದರೆ ತುಂಬ ಕೀಳಾಗಿ ನೋಡ್ತಾ ಇರ್ತಾಳೆ. ಇದರಿಂದ ಪಾಪ ಕಾವ್ಯ ತುಂಬ ಅಂದರೆ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾಳೆ. ಇದೇ ಬೇಜಾರಿಂದ ತಾನು ಓದೋದನ್ನ ನಿಲ್ಲಿಸ್ತಾಳೆ. ಯಾಕೆ ಅಂದರೆ ಕಾಲೇಜಿಗೆ ತಂಗಿ ಜೊತೆಗೆ ಹೋದರೆ ಅವಳನ್ನ ಏನಾದರೂ ಕೇಳಿದ್ರೆ ಅವಳ ಫ್ರೆಂಡ್ಸ್ ಎದುರಿಗೆ ಅವಮಾನ ಆಗುತ್ತೆ ಅನ್ನೋ ಕಾರಣಕ್ಕೆ ತಾನು ಕಾಲೇಜ್ ಬಿಟ್ಟು ಮನೇಲೇ ಇರ್ತಾಳೆ. ಹೀಗೆ ಸ್ವಲ್ಪ ದಿನ ಕಳೆಯುತ್ತೆ. ನವ್ಯ ಕೂಡ ತನ್ನ ಓದನ್ನೆಲ್ಲ ಮುಗಿಸಿ ಮನೇಲೇ ಇರ್ತಾಳೆ. ಒಂದಿನ ಫ್ಯಾಮಿಲಿನಲ್ಲಿ ಮದುವೆ ಇರುತ್ತೆ. ಹಾಗಾಗಿ ದೇವಿಕಾ, ಕಾವ್ಯ ಮತ್ತು ನವ್ಯ ಎಲ್ಲರೂ ಒಟ್ಟಾಗಿ ಮದುವೆಗೆ ಬಂದಿರ್ತಾರೆ. ದೇವಿಕಾ, ಇವರಿಬ್ರು ನಿನ್ನ ಮಕ್ಕಳೇನೆ? ಹೌದು ಸುನೀತಾ, ಇಬ್ರು ನನ್ನ ಮಕ್ಕಳೇ. ಇವಳು ಮೊದಲನೇ ಅವಳು ಕಾವ್ಯ ಅಂತ, ಇವಳು ಎರಡನೇ ಅವಳು ನವ್ಯ ಅಂತ. ಹೌದೇನೆ, ನಾನು ನೋಡೇ ಇರಲಿಲ್ಲ ಕಣೆ. ಇಬ್ರು ಮಕ್ಕಳು ತುಂಬ ಮುದ್ದಾಗಿದ್ದಾರೆ ಕಣೆ. ಎರಡನೇವಳು ಮೊದಲನೇವಳಿಗಿಂತ ತುಂಬ ಚೆನ್ನಾಗಿದ್ದಾಳೆ ಕಣೆ. ಅದೇನು ಮಾತು ಅಂತ ಆಡ್ತಿದ್ಯಾ ಗೀತಾ? ಅವಳಿಗೇನಾಗಿದೆಯಾ? ಅವಳು ತುಂಬ ಚೆನ್ನಾಗಿದ್ದಾಳೆ, ಸ್ವಲ್ಪ ಕಪ್ಪಿದ್ದಕ್ಕೂ ಏನು ಚೆನ್ನಾಗೇ ಇಲ್ಲ ಅಂತನಾ? ಅಯ್ಯೋ, ಅವ್ರು ಹೇಳಿದ್ದೇನು ತಪ್ಪಿಲ್ಲ ಆಂಟಿ, ಅವಳು ನೋಡೋಕೆ ಹಾಗೆ ಇದ್ದಾಳೆ, ಅದಕ್ಕೆ ಎಲ್ಲರೂ ಹೇಳ್ತಾರೆ. ನಂತರ ಸುಂದರವಾಗಿದ್ದಿದ್ರೆ ಚೆನ್ನಾಗಿದ್ದಾಳೆ ಅಂತ ಹೇಳ್ತಿದ್ರು. ಆದರೆ ಇವಳು ನೋಡಿದ್ರೆ ಯಾರಾದರೂ ಅಸಹ್ಯ ಮಾಡ್ಕೋಬೇಕು, ಅಸಹ್ಯವಾಗೇ ಇದ್ದಾಳೆ. ಏ ನವ್ಯ, ಬಾಯಿ ಮುಚ್ಕೊಂಡಿರು. ಅದೇನ್ ಮಾತು ಅಂತ ಆಡ್ತಿದ್ಯಾ? ಬಾಯಿ ಮುಚ್ಕೊಂಡು ನಿಂತ್ಕೋ ಸಾಕು. ನಾ ಹೇಳ್ದೆ ನಿನ್ಗೆ ಇವಳನ್ ಜೊತೆಲಿ ಕರ್ಕೊಂಡು ಬರೋದು ಬೇಡ ಅಂತ, ಆದ್ರೂ ನೀನೇ ಕರ್ಕೊಂಡು ಬಂದೆ. ನೋಡು, ಇವಾಗ ಎಲ್ರ ಮುಂದೆ ಇವಳಿಂದ ನಮಗೆ ಅವಮಾನ ಆಗ್ತಿದೆ. ನೋಡೋಕೆ ಇಷ್ಟ ಅಸಹ್ಯವಾಗಿದ್ರೆ ಏನ್ ಮಾಡ್ತಾರೆ? ಎಲ್ರೂ ಹೇಳ್ತಾರೆ, ಇಂಥ ಕುರೂಪಿ ಮಗಳನ್ನ ಹೆತ್ತಿದ್ಯಲ್ಲ, ನಿನಗ್ ಬುದ್ಧಿ ಇಲ್ಲ, ಛೇ.
ಇದೇನ್ ಮಾತು ಅಂತ ಆಡ್ತಿದ್ಯಮ್ಮ ನೀನು? ಅಲ್ಲಮ್ಮ, ನೋಡೋಕ್ ಸುಂದರವಾಗಿದ್ರೆ ಸಾಕಾ? ಅವ್ರ ಮನ್ಸು ಕೂಡ ಚೆನ್ನಾಗಿರ್ಬೇಕು, ಆಲೋಚನೆ ಕೂಡ ಚೆನ್ನಾಗಿರ್ಬೇಕು. ಅದು ಬಿಟ್ಟು ನಿಂತರ ತನ್ನ ಸ್ವಂತ ಅಕ್ಕನ ಬಗ್ಗೆನೆ ಬೇರೆಯವ್ರ ಎದುರಿಗೆ ಹೀಗೆಲ್ಲ ಮಾತಾಡ್ತಿದ್ಯಲ್ಲ, ನೀನು ಒಬ್ಳು ತಂಗಿನ? ನೀನ್ ಎಷ್ಟು ಚೆನ್ನಾಗಿದ್ರೆ ಏನ್ ಬಂತು, ಒಂದು ಒಳ್ಳೆ ಮನ್ಸಿಲ್ಲ ನಿನ್ನ ಹತ್ರ. ಛೇ! ಅಯ್ಯೋ ಸಾಕ್, ಸುಮ್ಮನೆ ಇರಿ ಆಂಟಿ. ನಿಮ್ಗೇನ್ ಗೊತ್ತು, ಇಂಥ ಕುರೂಪಿ ಅಕ್ಕ ನಿಮಗಿರ್ಬೇಕಿತ್ತು, ಅವಾಗ ಗೊತ್ತಾಗ್ತಾ ಇತ್ತು ನಾನು ಯಾಕೆ ಸಿಟ್ ಮಾಡ್ತಾ ಇದ್ದೀನಿ ಅಂತ. ಛೇ, ನಾನು ನಿಮ್ಮ ಜೊತೆ ಬರಲೇಬಾರ್ದಿತ್ತು, ಯಾಕಾದ್ರೂ ಬಂದೋ ನಿಮ್ಮ ಜೊತೆ ಈ ಮದುವೆಗೆ. ನವ್ಯ ಎಲ್ರ ಮುಂದೆ ಆಡಿದ ಮಾತಿಂದ ಕಾವ್ಯನಿಗೆ ತುಂಬ ಅಂದರೆ ತುಂಬಾನೇ ನೋವಾಗತ್ತೆ. ಏನು ಮಾತಾಡ್ದೇನೆ ಮನೆಗೆ ವಾಪಸ್ ಬರ್ತಾಳೆ. ನಿನ್ಗೇನು ತಲೆ ಕೆಟ್ಟಿದ್ಯೇನೆ? ದಿನ ಕಳ್ದಾಗು ಅವಳನ್ನ ತುಂಬ ಅವಮಾನ ಮಾಡ್ತಿದ್ಯಾ. ದೇವ್ರು ಕೊಟ್ಟಿರೋ ರೂಪ ಕಣೆ ಅದು. ಹಾಗಿರುವಾಗ ಪಾಪ ಅವಳಾದ್ರೂ ಏನ್ ಮಾಡೋಕ್ಕಾಗುತ್ತೆ? ನೀನ್ ಇಷ್ಟು ಚೆನ್ನಾಗಿದ್ದು ಏನು ಪ್ರಯೋಜನ ಇಲ್ಲ, ಕೆಟ್ಟ ಹುಳ ಕಣೆ ನೀನು. ನೋಡು ನವ್ಯ, ಇನ್ ಯಾವತ್ತಾದ್ರೂ ನನ್ನ ಮಗಳಿಗೆ ಏನಾದ್ರೂ ಹೇಳಿದ್ರೆ ಪರಿಣಾಮ ನೆಟ್ಟಗಿರಲ್ಲ. ಪಾಪ ನನ್ನ ಮಗಳು ಅದೆಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೋ ಏನೋ. ಕಾವ್ಯನಿಗೆ ಏನಾಗಿದೆ, ಮುಂದೆ ಏನಾಗುತ್ತೆ, ಕಾವ್ಯನ ಜೀವನ ಇಲ್ಲಿಗೆ ಮುಗಿಯತ್ತಾ ಅಥವಾ ಮುಂದುವರಿಯತ್ತಾ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದಾರೆ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.